You have no right, Justice Gavai, to make comments which are genuinely hurtful to 100 crore Hindus of this country.
Supreme ಕೋರ್ಟ್ನ ಜಡ್ಜು ದೇವಸ್ಥಾನದ ಅರ್ಜಿ ವಿಚಾರಣೆಯಲ್ಲಿ ಕೊಟ್ಟಿರುವ ಹೇಳಿಕೆಯೊಂದು ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಆ ಜಡ್ಜು ಏನ್ ಹೇಳಿದ್ರು, ಆ ದೇವಸ್ಥಾನ ಎಲ್ಲಿದೆ ಮತ್ತು ಯಾವ ಕಾಲದ್ದು, ಆ ದೇವಸ್ಥಾನವನ್ನ ಯಾರು ಕಟ್ಟಿದ್ರು, ಆ ದೇವಸ್ಥಾನದ ಈಗಿನ ಸ್ಥಿತಿಗತಿಗಳೇನು ಎಲ್ಲವನ್ನು ನೋಡೋಣ. ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ಗೆಳೆಯರೆ, ಈ ಪ್ರಕರಣ ಏನಂತ ನೋಡೋಣ. ಕೆಲವೊಂದಷ್ಟು ಜನರ ಅಭಿಪ್ರಾಯದಲ್ಲಿ ಜಡ್ಜ್ಗಳು ರಾಜಕಾರಣವನ್ನು ಯಾವಾಗಿನಿಂದ ಮಾಡೋಕೆ ಶುರು ಮಾಡಿದ್ರು ಅನ್ನೋ ಚರ್ಚೆ ತುಂಬಾ ಜೋರಾಗಿದೆ. ಇನ್ನು ಕೆಲವರು ಹೇಳುವ ಹಾಗೆ ಇವರಿಗೆ ಸರ್ಕಾರದ ಸುಪರ್ದಿಯಲ್ಲಿರುವ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಲು ಕನಿಷ್ಠ ಸಲ್ಲಿಸಿದ ಅರ್ಜಿಯ ವಿಚಾರಣೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಹಿಂದೂಗಳು ದೇವಸ್ಥಾನದ ಹುಂಡಿಗೆ ಹಾಕಿದ ದುಡ್ಡಿನ ಲೆಕ್ಕ ಕೇಳೋ ಅರ್ಜಿಗಳನ್ನು ಮಾತ್ರ ವಿಚಾರಣೆ ಮಾಡುವುದಕ್ಕೆ ಬರುತ್ತೆ. ಹಿಂದೂಗಳ ವಿರುದ್ಧ ಸಲ್ಲಿಸಿರುವ ಅರ್ಜಿಗಳ ವಿಚಾರಣೆ ಮಾಡುವುದರಲ್ಲಿ ಜಡ್ಜ್ಗಳಿಗೆ ವಿಶೇಷ ಆಸಕ್ತಿ ಬರ್ತದೆ ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸ್ತುತ ಚರ್ಚೆಯಾಗುತ್ತಿರುವ ವಿಷಯ. ಈಗ ಚರ್ಚೆಯಾಗುತ್ತಿರುವ ವಿಷಯಕ್ಕೆ ಪುಷ್ಟಿ ಕೊಡುವ ಹಾಗೆ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಬಿ ಆರ್ ಗವಾಯಿ ಅವರು ಕೊಟ್ಟಿರುವ ಹೇಳಿಕೆಯೊಂದು ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಚೀಫ್ ಜಸ್ಟಿಸ್ ಬಿ ಆರ್ ಗವಾಯಿ ಅವರ ವಿರುದ್ಧ ವಕೀಲರು, ಸಾಮಾಜಿಕ ಹೋರಾಟಗಾರರು, ಹಿಂದೂ ಸಂಘಟನೆಗಳು ನಿಮ್ಮ ಹೇಳಿಕೆಯನ್ನ ವಾಪಸ್ ಪಡೆಯಿರಿ ಅಂತ ಪತ್ರ ಬರೆದಿದ್ದಾರೆ. ಇಷ್ಟೇ ಅಲ್ಲ, ಚೀಫ್ ಜಸ್ಟಿಸ್ ಬಿ ಆರ್ ಗವಾಯಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ರಾಷ್ಟ್ರಪತಿಗಳಿಗೆ ಮನವಿಯನ್ನೂ ಮಾಡಿದ್ದಾರೆ. ಮಧ್ಯಪ್ರದೇಶದಲ್ಲಿರುವ ಖಜುರಾಹು ದೇವಾಲಯಕ್ಕೆ ಸಂಬಂಧಪಟ್ಟ PIL ಒಂದು ಸುಪ್ರೀಂ ಕೋರ್ಟ್ನ ಮುಂದೆ ಬಂದಿರುತ್ತೆ. ಈ ಖಜುರಾಹು ದೇವಾಲಯ ಮಧ್ಯಪ್ರದೇಶದಲ್ಲಿದೆ. 9ನೇ ಶತಮಾನದಲ್ಲಿ ನಿರ್ಮಾಣವಾದ ಹಿಂದೂ ಮತ್ತು ಜೈನ ದೇವಾಲಯ ಭಾರತದಲ್ಲಿ ಮುಸ್ಲಿಮರ ಆಕ್ರಮಣಕ್ಕೊಳಗಾದ ಪ್ರಸಿದ್ಧ ದೇವಾಲಯಗಳ ಸ್ಥಿತಿನೇ ಈ ದೇವಾಲಯಕ್ಕೂ ಆಗಿದೆ. ಮುಸ್ಲಿಂ ದಾಳಿಕೋರ ಕುತುಬುದ್ದೀನ್ ಐಬಕ್ಕನ ದಾಳಿಯಲ್ಲಿ ನೂರಾರು ದೇವಸ್ಥಾನಗಳನ್ನು ಭಗ್ನಗೊಳಿಸಲಾಯಿತು. ಅದರಲ್ಲಿ ಖಜುರಾಹು ದೇವಾಲಯವೂ ಒಂದು. ಚಂದೇಲದ ರಾಜ ಸಂಸ್ಥಾನದವರು ಸುಮಾರು 80 ದೇವಸ್ಥಾನಗಳನ್ನು ನಿರ್ಮಿಸಿದ್ರು. ಸುಮಾರು 20 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 80 ದೇವಾಲಯಗಳಲ್ಲಿ ಅರ್ಧ ನಾಶವಾದ ಕೆಲವು ದೇವಸ್ಥಾನಗಳು ಈಗ ಖಜುರಾಹುನಲ್ಲಿ ಇವೆ. ಈ ದೇವಸ್ಥಾನವು ಕಾಡಿನ ಮಧ್ಯೆ ಇದೆ. ನಾಶವಾದ ದೇವಸ್ಥಾನದ ತುಂಬ ಹುಲ್ಲು, ಕಸ, ಕಡ್ಡಿ ಬೆಳೆದಿವೆ. ಹೀಗಾಗಿ ಆ ದೇವಸ್ಥಾನಕ್ಕೆ ಹೋಗುವವರ ಸಂಖ್ಯೆ ಕಡಿಮೆ. 1986ರಲ್ಲಿ ಆ ದೇವಸ್ಥಾನದ ಶಿಲ್ಪಕಲೆಯನ್ನು ನೋಡಿದ್ದ ಬ್ರಿಟಿಷ್ ಇಂಜಿನಿಯರ್ TS Burt ಈ ಅದ್ಭುತ ಶಿಲ್ಪಕಲೆಯನ್ನ ಉಳಿಸುವ ಕೆಲಸ ಮಾಡ್ತಾರೆ ಅಂತ ಹೇಳಲಾಗತ್ತೆ. ಆ ನಂತರದಲ್ಲಿ ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ 1986ರಲ್ಲಿ ಈ ಅದ್ಭುತ ದೇವಾಲಯವು ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಕೊಳ್ಳುತ್ತೆ. ಇದೇ ದೇವಾಲಯಗಳಲ್ಲಿ ಒಂದಾದ ಖಜುರಾಹೋ ಜವಾರಿ ಮಂದಿರದ ಗರ್ಭಗುಡಿಯಲ್ಲಿ ವಿಷ್ಣುವಿನ ಕತ್ತರಿಸಿದ ಮುಂಡ ಮಾತ್ರ ಇದೆ. ಈ ಭಗ್ನಗೊಂಡ ಮೂರ್ತಿಯನ್ನು ಹೇಗೆ ತಾನೇ ಪೂಜೆ ಮಾಡಲು ಸಾಧ್ಯ? ಹೀಗಾಗಿ ರಾಕೇಶ್ ದಲಾಲ್ ಎನ್ನುವ ವಿಷ್ಣು ಭಕ್ತರು ನಮಗೆ ಈ ತಲೆ ಇಲ್ಲದ ಮೂರ್ತಿಯನ್ನು ನೋಡಲಿಕ್ಕೂ ಆಗುತ್ತಿಲ್ಲ, ಪೂಜೆ ಮಾಡಲಿಕ್ಕೂ ಆಗುತ್ತಿಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಆ ಅರ್ಜಿಯಲ್ಲಿ ನಾವು ಸಾಕಷ್ಟು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಮನವಿ ಮಾಡಿದೆವು.
ಆದರೆ ಭಗ್ನಗೊಂಡ ತಲೆಯಿಲ್ಲದ ವಿಷ್ಣುವಿನ ಮೂರ್ತಿಯು ಇಂದಿಗೂ ಹಾಗೇ ಇದೆ. ದಯವಿಟ್ಟು ಸಂಬಂಧಪಟ್ಟ ಇಲಾಖೆಗೆ ಸೂಚನೆಯನ್ನ ಕೊಡಬೇಕು ಅಂತ ವಿಷ್ಣು ಭಕ್ತ ರಾಕೇಶ್ ದಲಾಲ್ ಅರ್ಜಿಯಲ್ಲಿ ಬರೆದಿರ್ತಾರೆ. ಈ ಅರ್ಜಿಯ ವಿಚಾರಣೆ Supreme Court Chief Justice B R Gavai ಮುಂದೆ ಬಂದಿರುತ್ತೆ. ಆಗ Chief Justice B R Gavai ಅವರು ಆ ಅರ್ಜಿಯನ್ನ ತಿರಸ್ಕಾರ ಮಾಡಿ, ನೀವು ಹಾಕಿರುವ ಈ ಅರ್ಜಿಯು ಕೇವಲ ನಿಮ್ಮ ಪಬ್ಲಿಸಿಟಿಗೋಸ್ಕರ, ನೀವು ಪ್ರಚಾರ ಪಡೆಯಲಿಕ್ಕೆ ಅಂತ ಹೇಳಿ ಅರ್ಜಿಯನ್ನ ತಿರಸ್ಕಾರ ಮಾಡಿದ್ರು. ಇಷ್ಟಕ್ಕೆ ನ್ಯಾಯಮೂರ್ತಿಗಳು ಸುಮ್ಮನಾಗಿದ್ರೆ ವಿವಾದ ಆಗ್ತಿರ್ಲಿಲ್ಲ. ಯಾಕಂದ್ರೆ ಕಾನೂನಿನ ಅರಿವೇ ಇಲ್ಲದ ನಮ್ಮ ಮೂರ್ಖ ಜನ ಕಾನೂನು ಇರೋದೇ ಹೀಗೆ ಅಂತ ಎಲ್ಲರೂ ಸುಮ್ಮನಾಗ್ಬಿಡ್ತಿದ್ರು. ಆದ್ರೆ Chief Justice B R Gavai ಅವರಿಗೆ ಮೂರ್ತಿ ಪೂಜಕರ ಮೇಲೆ ಅದೇನು ಕೋಪನೋ ಏನೋ, "This is purely publicity interest petition. Go and ask the deity himself do something. If you are saying that you're strong, you and pray, do some meditation" ಅಂತ ಹೇಳಿಬಿಟ್ರು. ಭಗ್ನಗೊಂಡ ಮೂರ್ತಿಯನ್ನ ಸರಿ ಮಾಡ್ಕೊಳ್ಳೋಕೆ ನಿಮ್ಮ ದೇವರಲ್ಲಿ ಹೋಗಿ ಹೇಳು ಅನ್ನೋ ಅರ್ಥದಲ್ಲಿ Chief Justice B R Gavai ಅವರು ಹೇಳಿದ್ರಿಂದ ಈ ಪ್ರಕರಣ ಇಷ್ಟು ದೊಡ್ಡ ವಿವಾದಕ್ಕೆ ಕಾರಣ ಆಯ್ತು. ಈ ಹಿಂದೆ ಮುಸ್ಲಿಂ ಆಕ್ರಮಣಕಾರರು ಇದೇ ರೀತಿ ಮೂರ್ತಿ ಪೂಜೆ ಮಾಡ್ತಿದ್ದ ಭಕ್ತರಿಗೆ ಹೇಳ್ತಿದ್ರಂತೆ, ನಿಮ್ಮ ದೇವರಲ್ಲಿ ಶಕ್ತಿ ಇದ್ರೆ ನಾನು ಆ ದೇವರ ಮೂರ್ತಿಯನ್ನ ಭಗ್ನಗೊಳಿಸ್ತೇನೆ, ನಿಮ್ಮ ದೇವರಿಗೆ ಕಾಪಾಡಿಕೊಳ್ಳೋಕೆ ಹೇಳಿ ಅಂತ. ಹೀಗೆ ಹೇಳಿ ಸಮಸ್ತ ಅಖಂಡ ಭಾರತವೇ ಪೂಜಿಸ್ತಾ ಇದ್ದ ಮೂರ್ತಿಯನ್ನ ಒಡೆದು ಹಾಕ್ತಿದ್ರಂತೆ. ಇದು ಸಹಿತ ಅದರ ಮುಂದುವರೆದ ಭಾಗವೇ ಎಂಬುದು ದೇವರನ್ನು ನಂಬುವವರ ವಾದ. ಇಲ್ಲಿ ಗಮನಿಸಬೇಕಾದ್ದೇನೆಂದ್ರೆ, ದೇಶದ ಅತ್ಯುನ್ನತ ಪೀಠದಲ್ಲಿ ಕುಳಿತವರು ಕೂಡ ಮನುಷ್ಯರೇ ಅಲ್ವಾ? ಅವರು ಅದ್ಯಾವ ಪ್ರಭಾವಕ್ಕೆ ಒಳಗಾಗಿರ್ತಾರೋ, ಅವರ ಮನಸ್ಸಿನಲ್ಲಿ ಅದೇನಿರುತ್ತೋ ಯಾವನಿಗ್ ಗೊತ್ತು? ವಕ್ಫ್ನಂತ ಕಾನೂನು ಸಂಸತ್ತಿನಲ್ಲೇ ಮಂಡನೆಯಾಗಿರುತ್ತೆ. ಮರಳಿ ಸಂಸತ್ತೇ ಆ ಕಾನೂನಿಗೆ ತಿದ್ದುಪಡಿ ತಂದ್ರೆ ಕೋರ್ಟು ಮೂಗು ತೋರ್ಸತ್ತೆ. ಯಾರಿಗೆ ಮೂರ್ತಿ ಪೂಜೆಯಲ್ಲಿ ನಂಬಿಕೆ ಇಲ್ಲವೋ ಅಂತಹ ವ್ಯಕ್ತಿಗಳನ್ನೇ ಚಾಮುಂಡಿ ಬೆಟ್ಟದ ಪೂಜೆಗೆ ಕೋರ್ಟ್ ಸೆಕ್ಯುಲರ್ ಅನ್ನುವ ಒಂದು ಪದವನ್ನ ಮುಂದಿಟ್ಟು ಮೂರ್ತಿ ಪೂಜಕರ ಭಾವನೆಗಳಿಗೆ ಮನ್ನಣೆ ಇಲ್ಲದಂತೆ ಮಾಡುತ್ತೆ. ದೆಹಲಿಯಲ್ಲಿ ನ್ಯಾಯಾಧೀಶರ ಮನೆಯಲ್ಲಿ ಹಣದ ರಾಶಿಯೇ ಸಿಕ್ಕತ್ತೆ. ಅಂದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯು ಅವ್ಯವಸ್ಥೆಯ ಗೂಡು ಆಗ್ತಿದೆ ಅನ್ನೋದು
ಸಾಮಾಜಿಕ ಮಾಧ್ಯಮದಲ್ಲಿ ಚರ್ಚೆಯಾಗುತ್ತಿರುವ ವಿಷಯ.
ಗೆಳೆಯರೇ, ಈ ಬಗ್ಗೆ ನಿಮಗೇನು ಅನಿಸ್ತು ಕಮೆಂಟ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಗಂಟೆಯನ್ನು ಬಾರಿಸಿ. ನಮಸ್ಕಾರ.